ಅಷ್ಟೋ ಒಂದ್ ಎರಡು ಮೂರು ವರ್ಷದಿಂದ ಸ್ಟಾರ್ಟ್ ಆಗಲಿಕ್ಕೆ ನಾವು ಎಮ್ ಎಲ್ ಆಗಿದ್ವಿ ಆವಾಗ ಅದು ಮಾಡಬಾರ್ದು ಅಂತ ಹೇಳ್ಕೊಂಡು ಅದು ತಲೆ ಹಿಡಿದ್ರು ಇವತ್ತು ಇದೇ ಕಾಂಗ್ರೆಸ್ ಸರ್ಕಾರ ಅವ್ರು ಹೇಳ್ತಾರಲ್ಲ ಹಿಂದೆ ಬಿ ಇದ್ದಾಗ ಮುಂಬೈ ಒಬ್ಬರು ಹೇಳ್ತಾ ಇದ್ರು ಇದೇ ಸರ್ಕಾರ ಇವತ್ತು ಬಂದು ತಪ್ಪು ಮಾಡ್ಲಿಕ್ಕೆ ಕೊಟ್ಟಿದೆ ನಾನು ಹೇಳ್ತಿದ್ದೆ ಯೋಜನೆಗಳು ಬರಬೇಕು ಯಾವುದೇ ಸರ್ಕಾರ ಇಲ್ಲಿ ಯೋಜನೆಗಳೇ ತರಬೇಕು ಯೋಜನೆಗಳು ಬಂದ ನಂತರ ಊರಿನ ಅಭಿವೃದ್ಧಿ ಆಗ್ತದೆ ಉದ್ಯೋಗ ಸಿಗ್ತದೆ ಇದೆಲ್ಲ ಒಂದು ನಿಜ ಆದರೆ ಇವತ್ತು ನಾವು ಅಲ್ಲಿ ಪೋರ್ಟ್ ಮಾಡ್ತಾ ಇದ್ದರು ಆ ಪೋರ್ಟ್ ಮಾಡೋ ಸ್ಥಳದಲ್ಲಿ ಕೇಣಿಯಲ್ಲಿ ಇವತ್ತು ಬೆಲಗಿರಿ ಫೋರ್ಟ್ ಇತ್ತಲ್ಲ ಕಾರವಾರ ಕೋರ್ಟ್ ಇತ್ತು ಆ ಫೋರ್ಟ್ ಇದೆ ಯಾವುದೇ ಕಾರಣನೇ ಇಲ್ಲ ಕೇಣಿ ಫೋರ್ಟ್ ಅಲ್ಲಿ ಜನಸಾಗರವನ್ನು ನೋಡಬೇಕು ಮೀನುಗಾರರು ಬಂದು ಮಾಧ್ಯಮ ಮೀನುಗಾರ ಜನ ಎಷ್ಟೊಂದು ತುಂಬಿದ್ದಾರೆ ಬಹಳಷ್ಟು ಜನ ಕೃಷಿಕರು ಇದ್ದಾರೆ ಬಹಳಷ್ಟು ಗದ್ದೆಗಳು ಇವತ್ತು ಹುಡ್ಕೊಂಡು ಗದ್ದೆಗಳು ಕೃಷಿಕರು ಮೊತ್ತವನ್ನು ಮಾಡ್ತಾ ಇದ್ದಾರೆ ಅಂತದ್ರಲ್ಲಿ ಇವತ್ತು ಕೇಣಿ ಬಂದರು ಮತ್ತೆ ಬೆಲಗಿರಿ ಬಂದರಿಗೆ ಎರಡೇ ಕಿಲೋಮೀಟರ್ ಅಂತ ಎರಡು ಕಿಲೋಮೀಟರ್ ಇಲ್ಲ ಆ ಒಂದು ಬೆಲೆಗಿರಿ ಬೋರ್ಟ್ ಇಂದ ಎಷ್ಟೋ ಒಂದು ಅಧೀನಗಳು ಆಗಿನ ಕಾಲದಲ್ಲಿ ಬೋಟ್ ಮುಖಾಂತರ ಬೇರೆ ಬೇರೆ ದೇಶಕ್ಕೆಲ್ಲ ಹೋಗಿದ್ದು ನಾವು ಜಗತ್ ಜಾಹೀರಾಗಿದೆ ಬೆಲೆಗಿರಿ ಇದೆಲ್ಲ ಗೊತ್ತಿದೆ ಆ ಬೋಟಿನ ಮುಖಾಂತರ ಕೂಡ ಮಾಡ್ಬೋದಿತ್ತು ಯಾರು ಇಲ್ಲ ಭೂಮಿ ಅಂತ ಅಲ್ಲಿ ಒಂದು ಸೃಷ್ಟಿ ಮಾಡಿ ಈ ಕೇಣಿಯಲ್ಲಿ ಬೋರ್ಟ್ ಮಾಡಲಿಕ್ಕೆ ಹೊರಟಿರುವುದು ಬಹಳ ತಪ್ಪು ಅಂತ ನಮಗೆ ಅನಿಸ್ತಾ ಇದೆ ಇದು ಅವರು ಮುಂದಿನ ದಿವಸದಲ್ಲಿ ಯೋಜನೆಗಳು ತರಲಿ ಬೆಲಿಕೆರೆಯಲ್ಲಿ ಮಾಡಲಿ ಬೇಜಾರಿಲ್ಲ ಬೆಲಿಕೆರಿಗೆ ಉಗ್ಗಿ ಇದೆ ಜನರು ಉಗ್ಗಿ ಇದೆ ಮಿಷರಿ ಜನರಿಗೆ ಆ ತಡೆಗೋಡೆ ಮಾಡಿಕೊಟ್ರೆ ಇಪ್ಪತ್ತೈದು ಕೋಟಿಯಲ್ಲಿ ಮುಗೀತದೆ ಅಂಗಾರು ಮತ್ತು ನಮ್ಮ ಕೋಟಸಳದ ಪೂಜಾರಿ ಸರಿ ಇದ್ದಾಗ ಮಾಡಿದ್ದರು ಅದು ಇಪ್ಪತ್ತೈದು ಕೋಟಿ ಅಲ್ಲಿ ಕೆಲಸ ಮುಗಿತದೆ ಆ ಕಡೆ ನೀವು ಮಾಡ್ಬೋದು ಏನು ಬೇಜಾರಿಲ್ಲ ಈಗಲೂ ಕೂಡ ಅದೇ ಉದ್ದೇಶ ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ಇರಲಿ ಅದು ಯಾವುದೇ ಸರ್ಕಾರ ಇರಲಿ ಯಾವುದೇ ಸರ್ಕಾರ ಇರಲಿ ಯೋಜನೆ ತರಬೇಕಾದ್ರೆ ಭಾಳ ವಿಚಾರ ಮಾಡಿ ತರಬೇಕು ಜನರ ಸಮಾಧಿ ಮೇಲೆ ಯೋಜನೆ ತರುವಂಥದ್ದು ಆಗಬಾರ್ದು ಯೋಜನೆಗಳು ಖಾಲಿ ಉತ್ತರ ಕನ್ನಡ ಜಿಲ್ಲೆ ಅದು ಕಾರವಾರ ಪೊಲದಲ್ಲಿಯೇ ಜನರಿಗೆ ಏಳಿಸುವಂಥ ಯೋಜನೆ ಕೂಡ ಆಗಬಾರ್ದು ಪ್ರತಿಯೊಂದು ಸಲ ನೆವಲ್ ಬೇಸ್ ಬಂತು ಹತ್ತು ಹನ್ನೆರಡು ಸಾವಿರ ಕುಟುಂಬಗಳನ್ನು ಎಳಿಸಿದರು ಕೈಗಾ ಬಂದಿದೆ ಕೈಗಾ ಬಂದಿದೆ ಈಗ ಕೈಗಾದಿಂದ ನಮ್ಮ ಇದ್ರೆ ಯಾರಿಗೂ ನೌಕರಿ ಸಿಗ್ತಾ ಇಲ್ಲ ಹೊರದೇಶದ ಜನರು ಬಂದು ಇವತ್ತು ನೌಕರಿ ಮಾಡ್ತಾ ಇದ್ದಾರೆ ಸಿಬಡ್ನಲ್ಲಿ ಸ್ವಲ್ಪ ಎಷ್ಟು ಜನ ಇದ್ದಾರೆ ಆದರೂ ಕೂಡ ಎಂ ಒ ಯು ಮಾಡಿಕೊಂಡಿಲ್ಲ ಪ್ರತಿಯೊಂದು ಕುಟುಂಬಕ್ಕೆ ನೌಕರಿ ಅಂತ ಹೇಳಿದ್ರು ಅದು ಕೂಡ ಆಗಲಿಲ್ಲ ಯೋಜನೆಗಳು ಬರ್ತದೆ ನೀವು ನೌಕರಿ ಕೊಡ್ತೇನೆ ಅಂತ ಹೇಳ್ತಾರೆ ಆದ್ರಿ ನೌಕರಿಗಳು ಸಿಗುವುದಿಲ್ಲ ಮತ್ತು ಅಲ್ಲಿ ಯಾರು ಗೊತ್ತಿರಿದಾರು ಕೂಡ ಆಗೋದಿಲ್ಲ ಹೊರ ರಾಜ್ಯದ ಜನ ಬಂದ್ಕೊಂಡು ನಮ್ಮನ್ನು ಇಲ್ಲಿ ಆಳ್ತಾ ಇದ್ದಾರೆ ದಯವಿಟ್ಟು ಕೆಲಸ ಬಂದ್ರೆ ಎಲ್ಲ ಕಡೆ ಕಡೆಗಿರ್ತದ್ರಿ ಖಾಲಿ ಜಾಗವನ್ನು ಕಡಲ ತೀರ ಭಾಳಷ್ಟು ಇದೆ ಇಲ್ಲಿಂದ ಮಂಗಳೂರು ತನಕ ಕಡಲ ಇದೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾಳಷ್ಟು ಕಡಲ ಜನ ವಸತಿ ಇಲ್ಲದ ಕಡೆಗೆ ಫಿಷರ್ಮೆನ್ ಜನ ಪಾಪ ಬೋಟಿಂಗ್ ಮಾಡದೆ ಇರುವ ಕಡೆಗೆ ಈ ಒಂದು ಯೋಜನೆ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಟ್ಟು ಇದನ್ನು ಕೈ ಬಿಡಬೇಕಂತ ಬಿಡಿಸ್ತೇನೆ ಈ ತರದ ಒಂದು ಯೋಜನೆ ಯಾರಿಗೆ ಬೇಕು ಅಂತ ಜನರಿಗೆ ಬೇಡ ಆಗಿದ್ದ ಯೋಜನೆ ಹೊರದೇ ಹೊರ ನಮ್ಮ ತಾಲೂಕಿನಿಂದ ಹೊರ ಜನರಿಗೆ ತಂದು ಹಣ ಕೊಟ್ಟು ಯೋಜನೆಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಕೊಂಡು ಇವತ್ತು ಆ ಯೋಜನೆಗೆ ಸಪೋರ್ಟ್ ಅಂತ ತಿಳ್ಕೊಳ್ಳಿ ಹಣ ಕೊಡ್ತಾ ಇದ್ರು ನಾಚಿಕೆ ತನ ಈ ಥರದಲ್ಲೇ ಅದು ಯಾವತ್ತೂ ಮಾಡ್ಲಿಕ್ಕೆ ಹೋಗ್ಬಾರ್ದು ಜನರಿಗೆ ಕೇಳಬೇಕಾಗಿತ್ತು ಜನರಿಗೆ ವಿಶ್ವಾಸಗೊಳಿಸಬೇಕಾಗಿತ್ತು ಈ ಯೋಜನೆ ನಿಮ್ಗೆ ಬೇಕಾ ಬೇಡ ಆ ಯೋಜನೆ ನಿಮ್ಗೆ ಇಲ್ಲಿ ಮನೆ ಇದೆಯಾ ಇಲ್ಲ ನೀವೇನು ಮಾಡ್ತಾ ಇದ್ದೀರಿ ಎಷ್ಟು ಜನ ಇದ್ದೀರಿ ವಾಸ್ತವ್ಯಕ್ಬೇಕಾಗಿತ್ತು ನಾವು ಯಜಮಾನ ಎಲ್ಲೂ ಬೇಡ ಅಂತ ಹೇಳ್ತಾ ಇಲ್ಲ ನಮ್ಮ ಪಿಶೋನ ಜನ ಅಲ್ಲಿ ದಿನಾಲು ಬೆಳಿಗ್ಗೆ ಹೋದವರು ಸಮುದ್ರಕ್ಕೆ ರಾತ್ರಿ ತರುವುದು ದಿನ ಇದೆ ಮೀನು ತಗೊಂಡು ಬಂದ ಮೇಲೆ ಮನವಿ ಸಹ ಸೇಲ್ ಮಾಡುದು ಅದರಿಂದ ಮಕ್ಕಳನ್ನು ಅವರು ಸಾಕುದು ಇದೆಲ್ಲೂ ಕೂಡ ಆಗ್ತಾ ಇದೆ ದಯವಿಟ್ಟು ಯಾರೇ ಆ ಯೋಜನೆ ತರುವುದಾದ್ರೆ ದಯವಿಟ್ಟು ಅಲ್ಲಿರುವಂತ ಜನರಿಗೆ ಒಂದು ಆಧಾರವಾಗಿ ಅವ್ರಿಗೆ ಏನು ಮಾಡಬೇಕು ಏನಿಲ್ಲ ಅಂತ ವಿಚಾರ ಮಾಡಿದ್ರೆ ಮುಂದಿನ ಯೋಜನೆಗಳು ಕೈ ಆಗಬೇಕಾಗಿತ್ತು ಆದರೂ ಅದನ್ನು ಯಾವುದೇ ಮಾಡಿದೆ ಬೇರೆ ಬೇರೆ ವಿಡಿಯೋಗಳನ್ನ ಬೇರೆ ಬೇರೆ ಜನರಿಗೆ ಸಂಪರ್ಕ ಮಾಡಬಹುದು ತಾವೆಲ್ಲರೂ ಆ ಡೈರಿ ಮುಖಾಂತರ ಡೈರಿಯಲ್ಲಿ ಮಾ ಆ ಮಾಧ್ಯಮದಲ್ಲಿ ನಿಮಗೆ ಬಿಟ್ಕೊಂಡು ಹೋಗಿದ್ರೆ ಆ ಡೈರಿಗಳ ಮೇಲೆ ಹೆಸರು ಭಾಳಷ್ಟು ಜನರಿಗೆ ನಾಟಿಕೆ ಆಗ್ತಾ ಇದೆ ಇದೆಲ್ಲವೂ ಒಂದು ಬಡ ಜನರಿಗೆ ಬಡವರನ್ನು ಅವ್ರು ಹೊಟ್ಟೆ ಮಾಡಿ ಹೊಟ್ಟೆ ಮಾಡಿ ಮಾಡಿ ತಿನ್ನೋರಿಗೆ ಅವ್ರಿಗೆ ಸಮಾಧಿ ಮೇಲೆ ಈ ಯೋಜನೆಗಳು ಮಾಡಲಿಕ್ಕೆ ಹೊರಟಿದಾರಲ್ಲ ಭಾಳ ಇದು ಬೇಡ ಅಂತದ್ದು ಅಂತ ಹೇಳಿ ನಾವು ಫ್ಯಾಷನ್ ಪ್ರಿಯರೇ ಇಲ್ಲಿದೆ ಬಂಪರ್ ಆಫರ್ ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕಾ ಸೇಲ್ ಬ್ರಾಂಡೆಡ್ ಬಟ್ಟೆಗಳು ಅದು ಕೆಜಿ ಲೆಕ್ಕದಲ್ಲಿ ಎಸ್ ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್ ಒಂದು ಕೆಜಿ ಬಟ್ಟೆಗೆ ಕೇವಲ ಎಂಟುನೂರ ಇದು ಕೇವಲ ಆಫರ್ ಅಲ್ಲ ಧಮಾಕ ಆಫರ್ ಅಷ್ಟೇ ಅಲ್ಲ ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ ಈ ಆಫರ್ ಕೆಲವೇ ದಿನಗಳು ಮಾತ್ರ ಸ್ಥಳ ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ ವೀರಭದ್ರ ಗಲ್ಲಿ ಶಿರಸಿ